ಹಲೋ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಕಳಸಕ್ಕೆ ಬ್ಲೌಸ್ ಪೀಸ್ ಯಾವ ರೀತಿ ಉಡ್ಸ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಮೊದಲನೇದಾಗಿ ಒಂದು ಬ್ಲೌಸ್ ಪೀಸನ್ನು ತೆಗೆದುಕೊಳ್ಳಬೇಕು. ಓಕೆ, ನಾನು ಒಂದು ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ. ಆ ಬ್ಲೌಸ್ ಪೀಸನ್ನು ಈ ಥರ ನೀಟಾಗಿ ಮಡ್ಚ್ಕೋಬೇಕು. ನೋಡಿ ಯಾವ ಥರ ಅಂತ, ಈ ಥರ ಸ್ಟೆಪ್ ಬೈ ಸ್ಟೆಪ್ ಮಡ್ಚ್ಕೋಬೇಕು. ಓಕೆ, ಈ ರೀತಿ ನೀಟಾಗಿ ಸ್ಟೆಪ್ ಬೈ ಸ್ಟೆಪ್ ಫೋಲ್ಡ್ ಮಾಡಬೇಕು. ಓಕೆ, ಫೋಲ್ಡ್ ಆಗಿದೆ. ಆಮೇಲೆ ಒಂದು ಕಾಯಿ, ಆಮೇಲೆ ಒಂದು ಕಳಶ, ಆಮೇಲೆ ಪಿನ್ ತೊಗೋಬೇಕು. ಇದಿಷ್ಟೇ ಇದ್ದರೆ ಸಾಕು. ನಾನು ಜಸ್ಟ್ ನಿಮಗೆ ಯಾವ ರೀತಿ ಬ್ಲೌಸ್ ಪೀಸನ್ನು ನೀಟಾಗಿ ಜಾಯಿನ್ ಮಾಡ್ಬೋದು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಅಷ್ಟೇ ತಿಳಿಸ್ತಾ ಇದ್ದೀನಿ. ಸೊ ಓಕೆ, ಪಿನ್ನನ್ನು ಈ ಥರ ಅಟ್ಯಾಚ್ ಮಾಡಬೇಕು. ನೀಟಾಗಿ ಅಟ್ಯಾಚ್ ಮಾಡಿ. ಓಕೆ, ಲೆಫ್ಟ್ ಸೈಡು ಮತ್ತು ರೈಟ್ ಸೈಡ್ ಎರಡು ಕಡೆಯೂ ಪಿನ್ ಮಾಡ್ಕೊಳ್ಳಿ. ಓಕೆ, ಆಮೇಲೆ ಈ ಥರ ನೀಟಾಗಿ ಜೋಡಿಸಿ. ಓಕೆ, ಇದ್ರ ಮೇಲೆ ಒಂದು ಕಾಯಿ ಇಡಬೇಕು. ಆಮೇಲೆ ನಿಮ್ಮ ಹತ್ರ ಇರುವಂತಹ ಆಭರಣನ ಈ ರೀತಿ ಹಾಕಬೇಕು. ಆಮೇಲೆ ಕಾಯಿಗೆ ಅರಿಶಿನ ಕುಂಕುಮನ ಹಚ್ಚಬೇಕು. ಒಂದು ಹೂವನ್ನು ಕೂಡ ಹಾಕಬೇಕು. ಈ ರೀತಿ ರೆಡಿ ಮಾಡಿದ್ರೆ ಸಾಕು. ನೋಡಿ ಯಾವ ಥರ ರೆಡಿಯಾಗಿದೆ ಅಂತ. Okay, thank you.